ಜೈನಾಪುರ ಶಿರವಾಳ ಬರ್ತಾರೆ, ಜೈನಾಪುರ ಶಿರವಾಳ ಹೋಗಿ ಗೂಳಿ ಶಿರವಾಳ ಬರ್ತಾರೆ. ಈಗ ದೊಡ್ಡ ಮುತ್ಯನಿಂದ ಗೂಳಿ ಶಿರವಾಳ ಆಗ್ಯದ್ರಿ. ಪೈಲೆ ಜೈನಾಪುರ ಶಿರವಾಳೆ, ಈಗೆಲ್ಲ ಗೂಳಿ ಶಿರವಾಳ ಇರ್ತಾರೆ. ಎಲ್ಲಿ ಹೋದಲೇ ಗೂಳಿ ಶಿರವಾಳ ಗೂಳಿ ಶಿರವಾಳ ಅಂತಾರ. ಜೈನಾಪುರ ಶಿರವಾಳ ಖರೆ ಪೈಲೆ. ಗಳೂರಿ ಸ್ವಾಮಿಗಳು ಅವು ಶರಣೈ ಶರಣೈ ಸ್ವಾಮಿ ಮತ್ತು ಹೆಣ್ಮಕ್ಳದಾಗ ಗುರು ಪಾರ್ವತ್ಯವ ಪಾರ್ವತ್ಯವ ಸಿದ್ದಯವ ಅವ್ರ ಸಂಗ ಗೌಡ್ತಿ. ಅವರು ಹೆಸರ, ಅವ್ರ ಹೆಸರು ಏನಪ್ಪ, ಅವ್ರ ಸಂಗ ಗೌಡ್ತಿ ಚಂದುಗೌಡ ಚಂದ್ರಮಗೌಡನು ಚಂದ್ರಶೇಗೌಡನು ಗಂಡ ಶಾವಂತ್ರ್ಯವನಕ್ಕೆ ಅವನ ಹೆಂಡತಿ ಅವ್ರ ಸಂಘದ ಕುದುರೆಗಳ ಪೈಕಿ ಅವರು. ಅವ್ರಿನ್ನ ಅಮರ್ ನಡೀತಾರೆ, ಇಲ್ಲಿ ಬರ್ತಾರೆ ಹೋಗ್ತಾರೆ. ಏನಪ್ಪ ಅವರೆಲ್ಲ ಮಠದಾಗ ಇರ್ತಿರೋ ಎಳಗ, ಮಠದಾಗ ಇರೋಳಗ ಇವರು ಬರೋದು ಹೋಗೋದು ಮಾಡ್ತಿರು. ಇದ್ರದ್ದು ಗೊಳ್ಳೂರ್ಗಿದು ಬರೋ ಹೊತ್ತು ಮಾಡೋ ಟೈಮ್ದಾಗ ಅವ್ರ ಮನ್ಯಾಗ ಏನ್ರ ಕಾರ್ಯಕ್ರಮ ಇರ್ತೈತೆ ರೀ. ಇಲ್ಲಿ ಬರ್ನ ಅವರು ಇಲ್ಲಿ ಹೋಗ್ಲಿಕ್ಕೆ ಸಂಜೆ ಐತ್ರಿ ಅವ್ರಿಗೆ. ಸಂಜೆ ಆಗನ ನಾವು ಹೋಗ್ತೇವೆ ರೀ ಹಿಂಗಿಂದ ಹಿಂಗೆ ಕಾರ್ಯಕ್ರಮ ಅದ ಜಾತ್ರೆಗೆ ಬಂದ್ರೆ ಒಂದು ತಿಂಗಳು ತಿಂಗಳು ಇಲ್ಲೇ ಇರ್ತೀರಿ ಮಠದಾಗ. ಸ್ವಾಮಿಗಳು ಗುರುತಾಯಿ ಮತ್ತು ಅವ್ರ ಗುರುಗಳು ಎಲ್ಲರೂ ಇಲ್ಲೇ ಇರ್ತಿರು. ಮುತ್ಯಂದೆಲ್ಲ ಪಟಾಸಿತ್ತು ಅವರಿಗೆಲ್ಲ, ಅವ್ರು ಇಲ್ಲೇ ಇರ್ತಿರು, ಹೋಗ್ತಿರು ಬರ್ತಿರು. ಹೋಗೋಣ ಇಂದವರು ಒಂದಿನ ಯಾಳಾಗ್ಯದ, ಯಾಳಾಗನ ಹೊಂಟ್ರ ಊರಿಗೆ. ಎರಡೇ ಮಂದಿ ಹೆಣ್ಮಕ್ಳು ಇದ್ರಿ, ಹ್ಯಾಂಗೆ ಹೋಗ್ತೀರಿ ಊರ್ ತನ, ಹೊತ್ತು ಹೋಗ್ಯದ, ಹ್ಯಾಂಗೆ ಮಾಡ್ತೀರಿ? ಇಲ್ಲಪ್ಪ ಹೋಗೇಬೇಕಾಗ್ಯದ, ನೀ ಅಪ್ಪಣೆ ಕೊಟ್ಟೆ ಅಂದ್ರೆ ಹೋಗ್ತೇವೆ ಅಂದರು. ಹೋಗ್ತೇವೆ ಹೋದ್ರೆ ಹೋರಿ, ಹ್ಯಾಂಗೆ ಹೋಗ್ತೀರಿ, ಅಡಮರ್ಗ ನಡುವಿನ ಹಾದಿ ಅದ, ಹ್ಯಾಂಗೆ ಹೋಗ್ತೀರಿ ಹೋರಿ ಅಂದು. ಯಾಕಲ್ಲ ಹೋರಿ ಹೋರಿ ಅನ್ನ ಹೋಗ್ಯಾರ. ಹೋಗಿ ಏನು ಮಾಡ್ಯಾರ ಇವರು, ವಾನ್ಯರ್ದು ರೂಪ ತೊಗೊಂಡ್ರ, ವಾನ್ಯರ್ದು ರೂಪ ಹಿಂಗೆ ಅವ್ರು ಎಲ್ಲೇ ಅಂಜಿಕೆ ಬರಂಗೆ ಕಾಣಿಸ್ಲತ್ತಂದ್ರೆ ಅವ್ರಿಗೆ ಮುಂದಕ್ಕೆ ಓಡಿ ಹೋಗಪ್ಲಿಕ್ಕೆ ಓಡಿ ಹೋಗೋಂಗತ್ತು ಮುಂದೆ, ಅವ್ರ ಮುಂದಿಂದ ಹಾಯ್ದು ಹೋಗೋದತ್ತ ಅವ್ರಿಗೆ ಅಂಜಿಕೆ ಬರೋ ಜಾಗನಾಗ. ಮತ್ತೆ ಹೋಗಿ ಮುಂದೆ ಹೋಗಿ ಗಿಡದಾಗ ಕೊಂಡವಂತ ಮತ್ತೆ ಹಾಗೆ ಹೋಗೋದತ್ತ ರೀ. ಹಿಂಗೆ ಹೋಗಿ ಹೋಗಿ ಅವ್ರ ಊರ ಸಮೀಪನ ಅಗಸಿ ಬಳಿ ಹೋಗೋಣ, ಅಲ್ಲಿ ಅವರು ಅಗಸಿ ದಾಟಳಾಗ ಗಂಟು ಬಿದ್ದು ಅವ್ರಿಗೆ ಹಿಂಗೆ ಬಲಕ್ಕೆ ಹಾಕೊಂಡು ಕಿಸಿಂದ್ರ ನಮಗೆ ವಾನರ ಬೆನ್ನೇ ಬಿಡೋದು, ಹಾಗೆ ಬಂದು ನಮ್ಮ ಬಳಿ ಅಗಸ್ಯಾಗ ಬಂದು ಸುತ್ತ ಹಾಕಿ ಹೋಯ್ತು. ಹಿಂಗಂದು ಮಾತಾಡೋತಿರ್ತವರು. ಮಾತಾಡಿ ಊರ ಕಡೆ ಬಂದಂತ್ರಿ. ಮತ್ತು ಅವರು ಮತ್ತೆ ಬಂದಾರೆ ಹೊಳ್ಳಿ.
ಯಾರು ಬಂದಾರ್ರಿ ಹೊಳ್ಳಿ?
ಅವರು ಗುರುತಾಯಿಗಳು ಹೊಳ್ಳಿ ಬಂದಾರ. ಹೊಳ್ಳಿ ಬರ್ನ ಯಾಕವ್ವ ಹೋಗಿ ಮುಟ್ಟಿದ್ರೇನ ಅದೇನೋ ಊರಿಗೆ ಅಂತಂದ್ರತ್ತ. ಹೋಗಿ ಮುಟ್ಟಿದೇವಪ್ಪ, ಮತ್ತು ಅಂಜಿಕೆ ಬರ್ತಿತ್ತು ನಮ್ಗೆ, ಹಾದಿ ಬಿಟ್ಟು ಭಯ ಬರ್ತಿತ್ತು, ಅಡಮಾರ್ಗ ಹಾದಿ ಭಯ ಬರ್ತಿತ್ತು. ಮತ್ತು ಯಾರಿದ್ರು ನಿಮ್ಮ ಕೂಡ ಅಂತ ಕೇಳಿದ್ರತ್ತ ರೀ.
ಯಾರ್ಯಾರು ಇದ್ದಿತ್ತಿಲ್ಲ ರೀ, ನಾವು ಎರಡೇ ಮಂದಿನೇ ಇದ್ದೆವು, ಹೋದೆವು. ಮತ್ತು ಹಿಂದೆ ಮುಂದೆ ಏನ್ರ ಇದ್ದಿರ್ಬೇಕಲ್ಲ ಅಂತಂದ್ರತ್ತ.
ಹಾ.
ವಾನ್ಯಾರ ಮತ್ತು ಇತ್ತಪ್ಪ, ಹಿಂದೆ ಮುಂದೆ ಹೋಗೋಣ ನಾವು ಎಲ್ಲಿ ನಮ್ಗೆ ಅಂಜಿಕೆ ಬರ್ತದೆ ಅಲ್ಲಿ ಬರೋದು, ಮುಂದೆ ಆಗೋದು, ನಾವು ಮತ್ತೆ ನಾವು ಇದಾಗನ ಮತ್ತೆ ಗಿಡದಾಗ ಏರ್ಕೊಂಡ್ರದು, ಹಿಂಗೆ ಮಾಡ್ಕೋತ ನಮ್ಮ ಇದ್ರ ತನಕ ಬಂದದ ರೀ. ಆ ಅಗಸ್ಯಾಗ ನಾವು ಹೋಗೋಣ, ನಮ್ಗೆ ಹಿಂಗೆ ಬಲಕ್ಕೆ ಹಿಂಗೆ ಸುತ್ತು ಹಾಕೊಂಡು ಕಿಸಿಂದ್ರ ನಾವು ಮನ್ಯಾಗ ಮನೆ ಕಡೆ ಹೋದೇವ್ರಿ, ಅದು ಈ ಕಡೆ ಯಾಕಡೆ ಹೋಯ್ತು ಹೋಯ್ತು ರೀ. ಹಿಂಗಾಗ್ಯದ ನೋಡಪ್ಪ, ಅದ್ರ ಹೊರತು ಏನು ನಿಮ್ಮವ್ನ ನಾನೇ ಇದ್ದ ಅಂದತ್ ರೀ. ನಾನೇ ಇದ್ದೆ,
ನಾನೇ ಅಂದ್ರೆ ಯಾರು? ಗುಳಿ ಮುತ್ತೇನೆ ಇದ್ದ.
ನಾನೇ ಇದ್ದ, ನಿಮ್ಮವ್ನ ಖೂನ್ ಹಿಡ್ದಿಲ್ಲ ನನಗೆ ನೀವು. ಮತ್ತು ನಿಮ್ಮ ಅಗಸ್ಯಾಗ ಎಷ್ಟೆಷ್ಟು ಜನ ಗಂಟು ಬಿದ್ದೀರಿ, ಹೇಳು ಜಾಗ ನೋಡು ಅಂದ್ರತ್ತ. ಅವ್ರು ಹ್ಯಾಂಗೆ ಹೇಳ್ತಾರೆ ಹಂಗೆಲ್ಲ, ಇವ್ರು ಹ್ಯಾಂಗೆ ಮಾಡ್ರೆ ಹಾಗೆಲ್ಲ ಮೈ ಹೇಳಿದ್ರತ್ ರೀ.
ಹ್ಮ್.
ಇಲ್ಲಿ ಈ ಗಿಡತ್ಯಾಗ ಕೂತೀರಿ, ಆ ಗಿಡತ್ಯಾಗ ಕೂತೀರಿ, ಅಲ್ಲಿ ಕೂತೀರಿ, ಅಲ್ಲಿ ನೀರು ಕುಡ್ದಿರಿ, ಇಲ್ಲಿ ನೀರು ಕುಡ್ದಿರಿ, ಇಲ್ಲಿ ಹೋಗೋಣ ಅಂಜಿಕೆ ಬರ್ತಿತ್ತು ನಿಮ್ಗೆ, ಇದೆಲ್ಲ ನಾನೇ ಇದ್ದಲ್ಲ ಹಿಂದೆ ಮುಂದೆ ಅಂದ್ರತ್ತ.
ಹಾ.
ಅವ್ರು ಉದ್ದಕ್ಕೆ ಅಡ್ಡ ಬಿದ್ದು ನಮಸ್ಕಾರ ಸಾಯತನ ಬಂದ್ರಿ ಅವ್ರು ಹಂಗೆ, ಇಲ್ಲಿ ತನಕ ಹಾಗೆ ನಡ್ದದ ರೀ.
ಹ್ಮ್.
ಅಂದೋಡಿ ಸಾವ್ಕಾರರು ಭಾಳ ನಡ್ಕೋತಾರವರು. ಯಾರು ಕಲಿಶೆಟ್ಟಿಗಳು, ಅಂದೋಡಿ ಕಲಿಶೆಟ್ಟಿ ಕಂಟ್ಯಪ್ಪ ಸಾವ್ಕಾರ, ರಾಚಪ್ಪ ಸಾವ್ಕಾರ, ರಾಚಪ್ಪ ಸಾವ್ಕಾರ ಮಗ ಕಂಟ್ಯಪ್ಪ ಸಾವ್ಕಾರಂದು ಮಗ, ಮತ್ತು ಸ್ವಾಮಣ್ಣ ಸಾವ್ಕಾರ, ಕಂಟ್ಯಪ್ಪ ಸಾವ್ಕಾರ, ಎರಡು ಮಂದಿ ಅಣ್ಣ ತಮ್ಮರವ್ರು.
ಹ್ಮ್. ಹ್ಮ್. ಹ್ಮ್.
ಎರಡು ಮಂದಿ ದೊಡ್ಡ ಶ್ರೀಮಂತರು, ದೊಡ್ಡ ಶ್ರೀಮಂತರು.
ಹ್ಮ್.
ಅವರು ಭಾಳ ನಡ್ಕೋತಿರು ಮುತ್ಯಾಗ.
ಹ್ಮ್.
ಅವ್ರ ಮನಸ್ಸಿನಾಗ ಏನು ಬಂದದ, ಹೋಗ್ಯಾರ ಮುತ್ತೆ ಅಲ್ಲಿ.
ಹ್ಮ್.
ಹೋಗ್ಯಾನ ಮುತ್ತೆ ಬಿಸಿಲ ಬಂದಾರ, ಜರ ಯಾರಕ್ಕೆ ಬೇಕು ಮುತ್ಯಾಗ ಅನ್ನೋದು ಮನಸ್ಸಿನಾಗ ಬಂದದ ರೀ.
ಹ್ಮ್.
ಯಾರಕ್ಕೆ ಬೇಕು ಅಂತಂದು ಮನಸ್ಸಿನಾಗ ಬಂದದ.
ಹ್ಮ್.
ಹ್ಯಾಂಗೆ ಮಾಡಬೇಕು ಮನಸ್ಸನ್ನ ಮಾತಾಡ್ರ ಅವ್ರು ನೆಗೆಣ್ ಮಕ್ಕಳು ಎರಡು ಮಂದಿ ಮನಸ್ಸನ್ನ ಮಾತಾಡಿಕೆಸಿಂದ್ರ ಕೂತಾರ.
ಹಾ.
ಅದು ತಿಳಿದದ ಇವ್ರಿಗೆ.
ಹ್ಮ್.
ತಿಳಿದು ಯಾರು ಮಾಡಿ ಹೋಗತ್ತೀರಿ, ಯಾರಕ್ಕೆ ಬೇಕತ್ತೀರಿ ಅಂದಾರ.
ಹ್ಮ್.
ಯಾರಕ್ಕೆ ಬೇಕತ್ತೀವಪ್ಪ, ಮತ್ತು ನೀವು ಯಾನತ್ತೀರಿ ಯಾರಿಗೂ ನಂದು ನಮ್ಗೆ ಇದಾಗ ಭಯ ಬರ್ಲತ್ತದ.
ಹ್ಮ್. ಹ್ಮ್.
ಹಾಂ, ಯಾರಕ್ತೀರಿ ಯಾರಕ್ಕೆ ರೀ ಇದು ಈ ಕೋಲಿ ಬಾಗಿಲು ತೆರೀರಿ ಅಂದತ್ತ.
ಹ್ಮ್. ಹ್ಮ್.
ದಾಂಡಿಗೆ ಸಾವ್ಕಾರು ಮನೆ ಆ ಕೋಲಿ ಬಾಗಿಲು ತೆರೀರಿ ಅಂದತ್ತ.
ಹ್ಮ್.
ನಾ ಒಳಗೆ ಹೋತ ನೀವು ಎರೀರಿ ಅಂದ್ರತ್ತ.
ಹ್ಮ್.
ಬಾಗಿಲು ತೆರೆದು ಒಳಗೆ ಹೋಗಿ ಸಣ್ಣ ಕೂಸು ಅದರ್ತ ರೀ.
ಯಾರು ಸಣ್ಣ ಕೂಸಾದ್ರು?
ಗೂಳಿ ಮುತ್ತೆ ರೀ.
ಹ್ಮ್.
ಸಣ್ಣ ಕೂಸು ಹಾಕಿ ಆಡುಗತ್ತರದ ಇದ್ರಾಗ ಎರಿ ತಂದಿರಿಲ್ಲ ಎರೀರಿ.
ಹ್ಮ್. ಹ್ಮ್. ಹ್ಮ್.
ನಾ ಈ ಕೊಲ್ಯಾಗ ಹೋತ, ಕೊಲ್ಯಾಗ ಹೋಗೋಣ ಎರೀರಿ. ಹೋಗಿ ನೋಡತನ ಕೂಸಾಗಿರತ್ತೆ ರೀ.
ಹ್ಮ್.
ಕೂಸಾಗನ ಅವ್ರು ನೀರು ಕಾಸಿ ಎರಿಕೆ ಮಾಡಿ ಇದು ಮಾಡಿದ ಬಳಿಕ ಮತ್ತು ಇದು ಮಾಡಿ ಹಿಂದುಗಡೆ ಅವತಾರ ತೊಗೊಂಡು ಬದಲಾಯಿಸಿ ಎರ್ಕದ ಬಳಿಕ ಆ ಅವತಾರ ಬದಲಾಯಿಸಿದ್ರತ್ತ.
ಹ್ಮ್. ಹ್ಮ್.
ಅಂದಿನ ಹಿಡಿದು ಅವರು ಎಷ್ಟು ಮಂದಿ ಅದ ಅಷ್ಟು ಮಂದಿಯೆಲ್ಲ ಇಲ್ಲಿ ಮುತ್ಯನ ಮ್ಯಾಗ ಅಷ್ಟು ಭಕ್ತಿಲಿ ಬರ್ತಾರೆ, ಭಕ್ತಿಲಿ ಹೋಗ್ತಾರೆ. ಈ ಮುತ್ಯಾಗಾದ್ರೆ ಸಹಿತ ಅಷ್ಟು ಪಾಲಿಸ್ತಾರೆ ಇವ್ರು.
ಹ್ಮ್.
ಅಂಥ ಪವಾಡಗಳು ಮಾಡ್ಯಾರ ದೊಡ್ಡ ದೊಡ್ಡ ಮುತ್ಯ ಭಾಳ ಅವ್ರಿ ಒಂದು ಹಗಲ ರಾತ್ರಿ.
ಮತ್ತೇನೇನ್ ಪವಾಡಗಳು? ಹ್ಮ್. ಹಾ, ಹೇಳ್ರಿ.
ಈಗ ಅಕ್ಕರು ಇದ್ರಾಗ ಇದ್ರ ದವಾಖಾನೆ ಮಾತು ಹೇಳ್ತೀರಿ. ಈಗ ದವಾಖಾನೆದು ನಡೀತದ ಹೇಳಕ್ಕೆ?
ಹಾ. ಹಾ, ಹೇಳ್ರಿ ಹೇಳ್ರಿ.
ದವಾಖಾನೆ ಮಾತು, ದವಾಖಾನೆಗೆ ಒಯ್ದೆವು ಮುತ್ಯಾಗ.
ಹ್ಮ್.
ನಮ್ಮ ಊರು ಗೌಡ ಕರ್ಕೊಂಡು ಒಯ್ದ.
ಹ್ಮ್.
ಇಲ್ಲಿ ದವಾಖಾನೆ ಹಾಕಿದ್ರು, ನನಗೆ ಒಯ್ದ್ರು, ನಾವು ಹೋದೆವು.
ಹ್ಮ್.
ಹೋಗಿ ಕಿಶಿಂದ ದವಾಖಾನೆ ಹೋಗೋಣ, ಡಾಕ್ಟ್ರ ತಂದು ಏನದೆಲ್ಲ ನೋಡ್ದಲ್ಲ, ನೋಡಿ ಮಾಡಿ ಹಿಂಗದ ಜರ ಮುತ್ತೆ ಜರ ಅಶಕ್ತ ಭಾಳ ಆಗ್ಯಾರ, ಮತ್ತು ಅವ್ರಿಗೆ ಇಲಾಜ್ ಮಾಡ್ಬೇಕಾಗ್ಯದ.
ಹ್ಮ್. ಹ್ಮ್.
ನಂದು ಎಷ್ಟು ಇಲಾಜ್ ಅದು ನಾ ಮಾಡಿ ನೋಡ್ತಾರೆ ಅಂತಂದ ಮಾಡ್ದೆ, ಎಲ್ಲ ಮಾಡ್ದೆ. ಜನ ಬರ್ತಿತ್ತು ರೀ ದವಾಖಾನೆ, ಕಂಡಾಪಟ್ಟಿ ಜನ ಬರ್ತಿತ್ತು ರೀ.
ಹ್ಮ್.
ಬರೋಣ ಆ ಮಂದಿ ಬರೋದು ಹೋಗೋದು ನೋಡಿ ಪೇಷಂಟ ಇದಾಗ್ಯದ, ಸೀರಿಯಸ್ ಅದ, ಇಷ್ಟು ಮಂದಿ ಬರ್ತದೆ ಹ್ಯಾಂಗೆ ಅಂಥೇಳಿ ಅವ ರೊಕ್ಕ ಟಿಕೆಟ್ ಇಟ್ರಿ ಮಂದಿಗೆ ಡಾಕ್ಟ್ರ.
ಹ್ಮ್.
ದವಾಖಾನೆ ಒಂದು ಮನುಷ್ಯಾಗ 10 ರೂಪಾಯಿ, ಮನುಷ್ಯಾಗ ಒಂದು 10 ರೂಪಾಯಿ ಮಾಡಿ ಒಳಗೆ ತೊಳ್ಗೊತ್ತ ಮಂದಿಗೆ.
ಹಾ. ಹ್ಮ್.
ಒಳಗೆ ತೊಗೊಳವ ಮತ್ತು ಬಿಡವ ಹಿಂಗೆ ಮಾಡೋಣ. ಅದು ಒಳಗೆ ಮಾತಾಡ್ಕೊತ ಮಾತಾಡ್ಕೊತ ಹೋಗೋರ್ದಾಗ ಅವ್ರಿಗೆ ಒಬ್ಬ ಮನುಷ್ಯ ಅನ್ನೊಂದ ಡಾಕ್ಟರ್ಗಳು ಟಿಕೆಟ್ ತೊಳ್ಕೊತಾರೆ ರೀ ಮನುಷ್ಯಾಗ 10-10 ರೂಪಾಯಿ ಅಂದಾರ ಒಬ್ರು.
ಹಾ.
ಅನಾನ ತಾಬಲ್ ತೊಗೊಳೋ ದೊಡ್ಡ ಡಾಕ್ಟ್ರಿಗೆ ಕರ್ಸಿದ್ರಿ ಮುತ್ಯ.
ಹ್ಮ್.
ಚಿಡುಮುಬಿಟ್ಟ ಚಿಡುಮುಖ ಡಾಕ್ಟರ್ಗೆ ಕರ್ಸಿದ್ರು. ಕರ್ಸ್ಯಾನಪ್ಪ, ನಿಂದು ಬಿಲ್ ಎಷ್ಟಾಗ್ಯದ ತಗೋ, ನಾವು ಹೊರಗೆ ಹೋಗ್ತಂತ ದವಾಖಾನೆಯಿಂದ.
ಹಾ.
ನೀ ದವಾಖಾನೆ ಜಾಗ ಎಲ್ಲ ನನ್ನ ತಲೆ ಮ್ಯಾಗ ಕೂದಲೆಟ್ಟು ಅಟ್ಟು ಬಳಗದ ನಂದು. ನಾ ಮಾರದ ಜಡ ಬಂದ ಎಲ್ಲ ಮಂದಿ ಬರೋದೇ ಬರೋದದ, ನೀ ಟಿಕೆಟ್ ಹಚ್ಚಿದಿ ಮಗನ, ನೀನು ಪೈಲೆ ಚಾರ್ಜ್ ತಗೋ, ನಾ ಹೊರಗೆ ಹೋಗ್ತ ದವಾಖಾನೆ, ನನಗೆ ಬೇಕಾಗಿಲ್ಲ ಅಂದ.
ಬರೋದಿಲ್ಲ. ಹಾ.
ಅವ ಡಾಕ್ಟ್ರ್ ಅಡ್ಡ ಬಿದ್ದ, ಮುತ್ಯ 10 ರೂಪಾಯಿ ಯಾಕೋ ಮಗನ, 1000 ರೂಪಾಯಿ 1000 ರೂಪಾಯಿ 10-10 ಸಾವಿರ ಬೇಡದ್ರಿ ಕೊಟ್ಟು ಬರೋರು ಮಗನ. ಈ ಹಗಲ ರಾತ್ರಿ ಚಾಲು ಇಟ್ಟೇನು ಚಲೋ ಅದು, ಇಲ್ಲಂದ್ರೆ ನಾ ಹೊರಗೆ ಹೋತನ್ನ. ಅವ ಹಗಲ ರಾತ್ರಿ ಬಾಗಿಲು ಮುಚ್ಚಲಿಲ್ಲ ರೀ ಬಾಬಾ ದವಾಖಾನ್ಯಾಗ ಇರತನ.
ಹಾ.
ಮಂದಿ ಬಂದೇ ಬರ್ತಿತ್ತು, ಹೋಗೇ ಹೋಗ್ತಿತ್ತು.
ಹಾ.
ಅವ ಬಾಗಿಲು ಖುಲ್ಲ ಇಡ್ತಾರೆ ಮತ್ತೆ, ನಾ ಯಾರಿಗೆ ಏನು ತ್ರಾಸಿಲ್ಲ, ನಿಮ್ಮ ಸಲಿಂದ ನಾವು ಇದು ಮಾಡಿದ, ಬರೋ ಮಂದಿ ಕಮ್ಮಿ ಆಗ್ಲಿ ಅಂತ ಹೇಳಿ ನಾ ಮಾಡಿದ, ನೀವು ಹಿಂಗಂದ್ರಿ ಯಾಕಲ್ಲ ಮುತ್ಯನ, ಹಗಲ ರಾತ್ರಿ ಚಾಲು ಇರಲಿ ದವಾಖಾನೆ, ನಾ ಬಂದ್ ಮಾಡಲ್ಲ ಮುತ್ಯ ಅಂದ. ಹಾಗೆ ಮಂದಿ ಬರ್ತಿತ್ತು ಹೋಗ್ತಿತ್ತು. ಅಣ್ಣಯಿಂದ ಅವ್ರ ಮುತ್ತೆ ಅಂದ್ರೆ ಗೌಡಗ, ಯಾಕಪ್ಪ ಗೌಡ ಊರ ಕಡೆಯಿಂದ ಹೋಗೋದು ಅಂತ ಕೇಳಿದ್ರು ನಮ್ಮ ಊರು ಗೌಡಗ.
ಹ್ಮ್.
ಮತ್ತು ಹಿಂಗಿನ ಹಿಂಗೆ ಶನಿವಾರ ಆಯ್ತಾರ ಸೋಮವಾರ ದಿನ ಹೋಗೋಣ್ರಿ ಅಂತಂದ.
ಹ್ಮ್.
ಏ ಡಾಕ್ಟರ ಸಾಯಲ್ಲನು ಮಗನ, ನಾವು ಜೀವಂತ ಇರ್ತಾನೆ ಡಾಕ್ಟ್ರ, ಹುಟ್ಟುದೊಮ್ಮೆ ಸಾಯ್ತದ, ಕಟ್ಟುದೊಮ್ಮೆ ಬೀಳ್ತದ, ಮತ್ತು ಡಾಕ್ಟ್ರ್ ಸಾಯಲ್ಲ ಮಗ, ಅವನು ಸಾಯವನೇನ ನಾನು ಸಾಯವನಿದ್ದೇವೆ, ಯಾರ ಕೈಯಾಗ ಇಲ್ಲದ ಮಾತು ಹಳೇದಂಗೆ ಆಗ್ಯದ ಹಳೇದಿದೆ, ಮತ್ತು ಹೊಸ ಹಂಗೆ ಉಟ್ಕೊಳ್ಳೋದಿರ್ತದೆ.
ಹಾ. ಹಾ. ಹಾ.
ಯಾವ ಮಗನಿಗೆ ನೆಲ್ಕಿಲ್ಲ, ಸುಮ್ಮ ಊರ ಕಡೆ ತೊಗೊಂಡು ನಡಿ, ನನ್ನ ಮೈ ಮ್ಯಾಗ ಎಷ್ಟು ಕೂದಲವ ಅಷ್ಟೆಲ್ಲ ಬಳಗದ ನಂದು. ಅಲ್ಲಿ ಗುಡಿಗೆ ಒಯ್ದೆ ಅಂದ್ರೆ ನಾನು ಮೂತಿ ಅವ್ರು ನೋಡ್ತಾರೆ, ಅವ್ರ ಮೂತಿ ನಾನು ನೋಡ್ತಾ, ಎರಡು ಮಾತು ಹೇಳ್ತೇವೆ, ಖಲಾಸ್ ಆಯಿತು, ಆನಂದ ನಮ್ಗೆ ಆಗ್ತದೆ ಅವ್ರಿಗೆ ಆಗ್ತದೆ, ತೊಗೊಂಡು ನಡಿಯೋ ದವಾಖಾನೆ ಅಂದರು.
ಹ್ಮ್. ಹ್ಮ್.
ದವಾಖಾನೆ ಮನೆಗೆ ಮಠಕ್ಕೆ ತೊಗೊಂಡು ನಡಿ ಅಂದರು.
ಹ್ಮ್.
ಅನ್ನ ಇವ ಗೌಡಂದ ಡಾಕ್ಟ್ರ ಕೇಳ್ದ, ಹ್ಯಾಂಗಪ್ಪ ಮುತ್ತೆ ಹಿಂಗತ್ತಾರೆ ಹೆಂಗೆ ಮುತ್ತನ ಕ್ಯಾಪಿಸಿಟ್ರ್ ಎಲ್ಲ ಮುಗ್ದದ್ರಿ, ಎದ್ದು ಕೂತಂದ್ರೆ 3 ತಾಸಿನವ್ರು ಯಾರು ಅವರು, ಎದ್ದು ಕೂತಾರಂದ್ರೆ ಅದು ಮಷೀನ್ ಇದಾಗಲ್ಲ, ಅವಳಿಗೇನು ಶರೀರ ಹಣ್ಣಾಗ್ಯದ, ಎದ್ದು ಕೂತ್ರ 3 ತಾಸಿನವ್ರು ಹಿಂಗೆ ಏನ್ರಿ ಒಂಜರ ಆರಾಮ್ ತೊಗೊಂಡ್ರಂದ್ರೆ ಒಂದು 4 ದಿನ ಹೆಚ್ಚ ಕಮ್ಮ ಇಟ್ಟೆ ಅದ, ಎಲ್ಲ ಕ್ಯಾಪಿಸಿಟರ್ ಮುಗ್ದಂಗೆ ಅದ ಅಂತ ಡಾಕ್ಟ್ರ ಗೌಡಗೆ ಹೇಳ್ದ.
ಹ್ಮ್. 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 ಹ್ಮ್.
ಗೌಡಗೆ ಹೇಳೋಣ ಇಂದ ಹಾಗಿತ್ತಂದ್ರೆ ನೀ ನಮಗೆ ಇನ್ನೂ 1 ಲಾಕ್ ಹೋಲಿ 2 ಲಾಕ್ ಹೋಲಿ ಮುಂದೆ ಹೇಳು, ಎಲ್ಲರ ಬದುಕಪ್ಪಲೆ ಇಲಾಜ್ ಆಗಂಗೆ ಮಾಡು, ನಮ್ಗೆ ಹೇಳು ಕೇಳ್ತೇವೆ, ಹಿಂಗೆ ಹೇಳಬೇಡ ಅಂತಂದ್ರು ಡಾಕ್ಟ್ರ್ ಗೌಡ.
ಹಾ. ಹಾ. ಹ್ಮ್.
ಯಪ್ಪ ಅವ್ರು ಮಾಡೋದೇ ನಾ ಮಾಡಿದೆ, ನಾ ಮಾಡೋದೇ ಅವ್ರು ಮಾಡ್ತಾರೆ, ಏನೇ ಇಲ್ಲದಿಲ್ಲ, ಶಕ್ತಿ ಹೋಗ್ಯದ ಕಲಾಸ ಮುತ್ತಂದು, ಈಗ ಇಟ್ಟೇ ಕ್ಯಾಪಿಸಿಟರ್ ಅದ, ಈಗ ಆಗಲ್ಲ.
ಹ್ಮ್. ಹ್ಮ್.
ಮತ್ತು ಶನಿವಾರ ದಿನ ಸೋಮವಾರ ದಿನ ಒಯ್ತೇವು ಅಂತಂದು ಅವನಿಗೆ.
ಹ್ಮ್.
ಒಯ್ದ ಅಲ್ಲಿ ಏನು ಮಾಡೋಣಪ್ಪ, ಮತ್ತು ನೀ ಹಿಂಗೆ ಹೇಳತ್ತಿದ್ದಿ ಯಾಕೆ ಇರಲಿಲ್ಲ ಸೋಮವಾರ ದಿನ.
ಹ್ಮ್.
ಏನಾಯ್ತಪ್ಪ ಏನಂದು ನಿಮ್ಮ ಡಾಕ್ಟ್ರ ಅಂತ ಕೇಳಿದ್ರು ಅವನಿಗೆ ಗೌಡಗ.
ಹ್ಮ್.
ಸೋಮವಾರ ದಿನ ಒಯ್ಯ ಅಂದನ್ರಿ.
ಹ್ಮ್.
ಸೋಮವಾರ ದಿನ ಒಯ್ಯ ಅಂದನಂದ್ರೆ ಸೋಮವಾರ ದಿನ ದೊಡ್ಡ ಜಾತ್ರೆನೇ ಅದ್ರು, ಸೋಮವಾರ ದಿನನೇ ಜಾತ್ರೆನೇ ಅದ. ಓ ಮತ್ತು ಸೋಮವಾರ ಒಯ್ತಿದ್ದೆ ಅಂದ್ರೆ ಸೋಮವಾರ ನಾನು ನಿನ್ನ ಕೈಯಾಗ ಸಿಗಬಾರ್ದಾಗಿತ್ತು, ಸಿಕ್ಕಿದ. ಸೋಮವಾರ ದಿನ ಜಾತ್ರೆನೇ ಅದ, ಲಾಸ್ಟ್ ಜಾತ್ರೆನೇ ಅದ, ಸೋಮವಾರ ಒಯ್ಯಿ, ನಿನ್ನ ಮನ್ಸು ಬಂದಂಗೆ ಮಾಡಪ್ಪ, ನಿನ್ನ ಕೈಯಾಗ ಸಿಕ್ಕಿದ ನಾ ಸಿಗೋದಿದ್ದಿತ್ತಿಲ್ಲ, ನಿನ್ನ ಮನ್ಸು ಬಂದಂಗೆ ಮಾಡು, ನಿನ್ನ ಕೈಯಾಗ ಸಿಕ್ಕಿದ ಅಂದರು.
ಹ್ಮ್. ಹ್ಮ್.
ಸೋಮವಾರ ದಿನ ದೊಡ್ಡ ಜಾತ್ರೆ.
ಹ್ಮ್.
ಆಮೇಲೆ ಸಿಕ್ಕದ ಹ್ಯಾಂಗಾರ ಮಾಡಂದು ಆಯ್ತಾರ ಶನಿವಾರ ಆಯ್ತಾರ ಎರಡೇ ದಿನ ಹೋಯ್ತು.
ಹ್ಮ್.
ಅಂದವ್ರಂದರು ದೇವ್ರಿಗೆ ಅವರು ಮಕ್ಕಳು ಬಂದಿಲ್ಲ ಅಂದರು.
ಹ್ಮ್.
ನಮ್ಮ ಸಿದ್ಗೊಂಡು ಬಂದ,
ಬಂದ್ರು ಸಿದ್ದಗೌಡ. ಹಾ.
ಬಂದ ಸಿದ್ಗೊಂಡ. ಮತ್ತು ಬೇವ್ರಿಗೆಯವರು ಬಂದಿಲ್ಲೋ ಮಕ್ಕಳು, ಮತ್ತು ಬೇವ್ರಿಗೆಯವ್ರಿಗೆ ಅವ್ರಿಗೆ ಫೋನಿಲ್ಲ ಮಕ್ಕಳಿಗೆ, ಮತ್ತು ಹ್ಯಾಂಗೋ ಯಾರ ಕೈಗೆ ಹೇಳ್ತಿ ಹೇಳು ಅವ್ರಿಗೆ ನಾಲ್ಕು ಮಂದಿ ಬಡ್ಡನವ್ರಿಗೆ ಬಾ ಅಂತೇಳು. ಮತ್ತು ಏ ಮುತ್ತೆ ನಾನೇ ಹೋತ ಸತ ಕರ್ಲಿಕ್ಕೆ ಅಂದವ. ಅವ ಸತನೇ ಹೋಗಿ ಕರ್ಕೊಂಬಂದ್ರಿ ಅವ್ರಿಗೆ. ಸತನೇ ಕರ್ಕೊಂಬಂದು ನಾಲ್ಕು ಮಂದಿ ನಾಲ್ಕು ಬಡ್ಡನವ್ರು ಬಂದು ಅವರು ಸಿದ್ದು ಬೆಳೆಸಿದ್ರು ಸ್ವಾಮಿ ಮುತ್ತೆ ಕಣ್ಣು ಮುತ್ತೆ ನಾಲ್ಕು ಬಡ್ಡನವ್ರು ಬಂದರು. ಹಿಂಗೆ ಹೊಂಟ್ರು ಬಾಗ್ಲಂದು ಹೊರಗೆ. ಹಾ ಹಾ, ನಾಲ್ಕು ಮಂದಿ ಧರ್ಮ್ರಿ ಬಂದ್ರಲ್ಲ ಓ ಮಕ್ಕಳೇ, ನನ್ನ ಜನ್ಮ ಸ್ವಾರ್ಥಕ್ಕೆ ಮಾಡಿದ್ರಲ್ಲ, ಬೆನ್ನ ಮ್ಯಾಗ ಕೈ ಆಡಿಸ್ರಿ ಮಕ್ಕಳೇ ಅಂದರು. ಬೆನ್ನ ಮ್ಯಾಗ ಕೈ ಆಡಿಸ್ಕೊಂಡು ಮತ್ತು ನನ್ನ ಜನ್ಮ ಸ್ವಾರ್ಥಕ್ಕೆ ಐತಲ್ಲೋ, ಚಲೋ ಆಯಿತು. ಮತ್ತು ಮಾತು ಸುಖ ದುಃಖ ಮಾತು ಹೇಳಕತ್ತಾರ ಅವ್ರದ್ದು ಅವ್ರ ಹಿಂದಿನ ಮಾತುಗಳು ಮಾತಾಡಕತ್ತಾರ ಅವರು ಅವರೆಲ್ಲ ಮಾತುಗಳು ಅವು ಮಾತಾದು ಮಾತಾಗನ ಇಂದ ನನಗಂದರು, ಏ ಇವರು ಹೊತ್ತು ಹೋಗಿತ್ರಿಲ್ಲ, ಇವರು ಇರಲಿ ಇಲ್ಲೇ ಯಾಕಿರಲ್ರು, ಟೈಮ್ ಆಗ್ಯದ, ನೀವು ಹೋಗು, ಇದಕ್ಕೆ ಮಲ್ಲಯ್ಯನ ಗುಡಿ ಮೇಲೆ ಮೊಸರು ಸಿಗ್ತದೆ ಅಂದಿದೆಯಲ್ಲ ಅಂದರು. ಮೊಸರು ಸಿಗ್ತದೆ, ಮೊಸರು ತೊಗೊಂಬಾ, ಮತ್ತು ಒಂದು 5 ಕಿಲೋ ಪೋಯ ಇದು ತೊಗೊಂಬಾ, ಸುರ್ಮುರಿ ಪೋಯ ತೊಗೊಂಬಾ. ಇವ್ರಿಗೆ ನಸ್ಗಿನು ದೋನಾಗಾರ್ದಾಗ ದೋನಕ್ಕೆ ಮೈ ತೊಳಿ ಅವ್ರದ್ದೆಲ್ಲ, ಅವ್ರದ್ದು ಮೈ ತೊಳಿ ದೋನಕ್ಕೆ ಮೈ ತೊಳೆದು ಕೇಸಿಂದ ಅವ್ರಿಗೆ ನಾಷ್ಟಾ ಪಿಷ್ಟ ಎಲ್ಲ ಮಾಡಿಸು, ಚಾರಟ್ಟಿಗೆ ಮುಗಿಸು ಅವ್ರದ್ದೆಲ್ಲ, ಚಾರದಟ್ಟಿಗೆ ಮುಗಿಸು, ಪಾಚಕ್ಕೆ ಮುಕ್ಕಳ ಆಗ್ಬೇಕು ಅನ್ನೋರೆಲ್ಲ ಹೇಳಿದ್ರು ನನಗೆ. ಹೇಳಿದ್ರು ಹೇಳೋಣ ಅವರು ಎಲ್ಲ ಕೇಳಿದ್ರು ಅವರು ಎಲ್ಲ ಒಂದು ನಾಲ್ಕು ಮಂದಿ, ಏ ಡಾಕ್ಟ್ರ್ ಇದ್ರೆ ಹಿಂಗತ್ತಾನ, ಇವ್ರು ಹಿಂಗತ್ತಾರ, ಹ್ಯಾಂಗೆ ಮಾಡೋದು ನಾವು ಖರೇನೆ ಖರೆ ಡಾಕ್ಟ್ರ್ ಮಾತು ಖರೆದು, ಸೀರಿಯಸ್ ಮನುಷ್ಯನ ನಾವು ಹಿಂಗಾಗನ್ ತರಸ್ಕೊಂಡು ನಾವು ಏನೆಲ್ಲ ಲಾಸ್ಟ್ ಮೋಟ್ರ್ ಆದ 9 ಸಿಗ್ತದೆ, ಮತ್ತು ಹೋಗನ್ರಿ ಇಲ್ಲೇ ಮಕ್ಕಳು ಹೆಣ್ಮಕ್ಳು ಮನೆಯವ ಮನೆಗೆ ಹೋಗನ್ರಿ ಇಲ್ಲೇ, ಮತ್ತು ಮುಂಜಾನೆ ಬರನ್ರಿ ಅಂತ ಒಬ್ರು ಅಂದರು. ಒಬ್ರು ಅಂದರು ಅವನ ಸಲಿನೇ ಬಂದಿದ್ದೇವೆ, ಎಲ್ಲಿ ಮನೆಗೆ ಹೋಗೋದು, ಇಲ್ಲೇ ಬೀಳೋಣ ಅಲ್ಲಿ ತೆಳಗ್ರಿ ಮಕ್ಕೊಳನ್ರಿ ಒಬ್ರು ಅಂದರು. ಒಬ್ರನ್ನ ಹಿಂದೆ ಯಾನತ್ತಾರ ಅವು ಮಕ್ಕಳು ಕರಿ ಅವ್ರಿಗೆ ಒಳಗತ್ತಂದರು. ಕರೆದು ನಾನೇ ಇದ್ದಲ್ಲಿ ಕರೆದ ಕರೆನ ಹಿಂದೆ, ಏ ಈ ಮೋಟ್ರ್ ಆದನ ಸಿಗ್ತದನೋ ನಿಮ್ಗೆ ಅಂದರು. ಈಗ ಆದರೆ ನಾವು 9 ಮೋಟ್ರ್ ಆದರೆ 9 ಮೋಟ್ರ್ ಇತ್ತಂದ್ರೆ ಹೋರಿ, ಹೋಗ್ಲಿಲ್ಲ ಅಂದ್ರೆ ನಿಂತಿರಿ ಅಂದ್ರೆ ಇಲ್ಲೇ ನಿಂದ್ರಿ, ನಾ ಎಲ್ಲ ಮುಂದಿನ ವ್ಯವಸ್ಥೆ ಮಾಡಿ ಹೇಳಿದ ಧರ್ಮಣ್ಣಗೆ ಹೇಳಿದ ಎಲ್ಲ ಮಾಡ್ತಾರೆ, ನೀವು ಇಲ್ಲೇ ಮಕ್ಕೋರಿ, ಬೇಕಾರೆ ಹೋಗೋದು ಮೋಟ್ರ್ ಸಿಗ್ತಾನೆ ಹೋರಿ, ಮೋಟ್ರ್ ಸಿಗಲ್ಲ ಇಲ್ಲೇ ಇರ್ರಿ ಅಂತಂದರು. ಯಾಕಲ್ಲಿ ಮತ್ತೆ ಮೋಟ್ರ್ ಸಿಗ್ತದೆ ಹೋತೆ ಒಂದು ಹೋದ್ರಿ ಅವ್ರು. ಆದರೂ ಹೋಗೋಣ ಅಂದೆ, ಮಕ್ಕೊಂಡೆವು ಮಕ್ಕೊಂಡೆವು. ಏ ಧರ್ಮಣ್ಣ, ನೀ ಮಕ್ಕೋ, ಮಲ್ಕರಿ, ಅವರೆಲ್ಲ ಕುಂಡ್ರಲಿ ಪಾರ್ಗಳು, 10ರ 12 ತನಕ ಮಕ್ಕೊನಿ, 12ದಿಂದ ನೀ ಕುಂಡ್ರಾಗತ್ತೆ ಅವ್ರು ಮಕ್ಕೋತಾರ ತಂದರು.
ಹ್ಮ್.
ನನಗೆ ಮಕ್ಕೊಳಕ್ಕೆ ಹಚ್ಚಿದ್ರಿ. ಮಕ್ಕೊತನ ಮಕ್ಕೊಂಡ ಅದು ಅವ್ರು ಬಾರ ಅವ್ರು ಭಾಳ ತನ ಮಾತಾಡಿರಲ್ರಿ.
ಹ್ಮ್.
ಅದು ಶ್ವಾಸೋಚ್ಛ್ವಾಸ ಜರ ಬರೋಬ್ಬರಿ ಆಗಲ್ದೈತ್ರಿ. ಅದು ಇದು ಹಚ್ಚಾರ ಅವ್ರು ನನ್ನನ್ನು, ನಾ ಮಕ್ಕೊಳ್ಳೋಣ ಆಕ್ಸಿಜನ್ ಹಚ್ಚಾರ.
ಹ್ಮ್. ಆಕ್ಸಿಜನ್. ಹ್ಮ್.
ಆಕ್ಸಿಜನ್ ಹಚ್ಚಾರ. ಹಚ್ಚಾನ ನನಗೆ ಎಚ್ಚರಿಕೆ ಆಯಿತು. 12ಕ್ಕೆ ಆಕರ ಸಾಡೆ ಆಕರ 12ಕ್ಕೆ ಎಚ್ಚರಿಕೆ ಐತ್ರಿ. ಆಗಾನ ಎದ್ದ ಹೇಳತ್ತಾನ, ಎದ್ದೇನೋ ಅಂದರು. ಎದ್ದರಿ ಅಂದ. ಕೂತರು. ಈ ಬಾ ಅಂದರು. ಬಾ ಅನ್ನ ಇದು ಇದು ಹಚ್ಚಿರು ನೋಡ್ದೆ. ಇದ್ಯಾಕೆ ಹಚ್ಚಾರ ಮತ್ತು ಮಲ್ಕರಿಂದ ಶ್ವಾಸೋಚ್ಛ್ವಾಸ ಬರೋಬ್ಬರಿ ಆಗಲ್ಲ ಬಿಟ್ಟಕ್ಕೆ ಹಾಕ್ಯಾರ ಅಂತಂದವ.
ಹ್ಮ್.
ಅವನ್ನ ಅಲ್ಲೇ ಕೂತ ಕುಂಡ್ರನ ಇದ್ದ.
ಹ್ಮ್.
ಎಷ್ಟಾಗ್ಯದೋ ಟೈಮ ಅಂದರು. 12 ಆಗ್ಯದ.
ಹ್ಮ್.
12 ಆಗ್ಯದ ಅಂದ್ರೆ ಠೀಕದ, ಪಾರ್ಗಳು ಮಕ್ಕೊಳ್ಳಿ, ನೀ ಕುಂಡ್ರು ಅಂದರು.
ಹ್ಮ್.
ಕೂತೆಪ್ಪ. ಕೂತ ಕುಂಡ್ರನಿಂದ ಅವ್ರಂದರು, ಮತ್ತೆದ್ದರು. ನಾ ಕಾಶಿ ರಾಮೇಶ್ವರ 5 ಸಾರಿ ಫೇರಿ ಹೊಡೆದಿದ್ದು.
ಹ್ಮ್.
ಕಾಶಿ ರಾಮೇಶ್ವರ 5 ಸಾರಿ ಸುತ್ತ ಪ್ರವೇಶನ ಮಾಡಿದ, ಪ್ರದಕ್ಷಿಣೆ ಹಾಕಿದ.
ಹ್ಮ್.
ಅದ್ರದಿಂದ ನನಗೆ ತಿಳಿತದೆಲ್ಲ, ಮುಂದಿಂದು ಹಿಂದಿಂದು ಈಗ ಸದ್ಯ ನಡೆದು ಎಲ್ಲ ಅದ್ರ ಇದ್ರದಿಂದ ನನಗೆ ಅದು ಕನ್ನಡ ನಿಮ್ಮ ಮೂತಿ ಹೆಂಗೆ ಕಾಣಿಸ್ತದೆ ಹಂಗೆ ಕಾಣಿಸ್ತದೆ ನನಗೆ.
ಹ್ಮ್. ಹ್ಮ್.
ಮುಂದೆ ಆಗೋದು, ಹಿಂದಿದ್ದದ್ದು, ಈಗ ಸದ್ಯ ನಡೆದು.
ಹ್ಮ್. ಯಾರು ಹೇಳ್ತೀರ ಅದು?
ಮುತ್ತೆ ಹೇಳ್ತೀರಿ, ನನಗೆ ಹೇಳಿದ್ರು ಹಿಂಗೆ ಹಿಂಗೆ ಕಾಣಿಸ್ತದೆ ನನಗೆಲ್ಲ.
ಗೂಳಿ ಮುತ್ತೆ. ಹ್ಮ್.
ನಿಮ್ಗೆ ಹ್ಯಾಂಗೆ ಕನ್ನಡ ಮಾರಿ ಕಾಣಿಸ್ತದೆ, ಈ ಮೂರು ಲೋಕದಂದು ಎಲ್ಲ ಕಾಣಿಸ್ತದೆ ನನಗೆ. ಅಂಥ ಶಕ್ತಿ ನನಗೆ ಅಮೋಘಸಿದ್ಧ ಕೊಟ್ಟಾನ.
ಹ್ಮ್.
ಮತ್ತು ಅವನ ವರವಿಂದಿಂದ ನನಗೆಲ್ಲ ಹಿಂಗೆ ಎದ್ರಿಗೆ ಕಾಣಿಸ್ತದೆಲ್ಲ.
ಹ್ಮ್.
ಹಾಗಾಗಿ ಮಾರೋದು ಮಾಡ್ಬೇಕನ್ನೋದು, ಮಠಕ್ಕೆ ಮಾಡ್ಬೇಕನ್ನೋದು ಎಲ್ಲ ಕಡೆ ನೋಡಿದೆ, ಯಾವ ಹೊಂಟಿಲ್ಲ ಇವನಪ್ಪಲಿ ಈ ಮಹಾರಾಜಂದು ಹೇಳ್ತಾರೆ ರೀ ಅಲ್ಲಿ.
ಹ್ಮ್.
ಯಾವ ಹೊಂಟಿಲ್ಲ. ಇಲ್ಲೊಂದು ಆದ ಮರದ ಅದು ಒಂದು ಏನ್ರಿ, ಅದು ಒಂದೇ ಕಾಣಿಸ್ಯದ ನನಗೆ. ಅವಂದಿಂದ ಅವನಿಗೆ ಮಾಡಿದ, ಅವ ನನ್ಕ 10 ಪಟ್ಟಿಲಿ ಮುಂದೆ ಹೋಗವನ. ಮತ್ತು ಸೂರ್ಯಚಂದ್ರ ನೆಲಗಂಗೆ ಹರಿತಂದು ದಾಸೋಹ ನಡೀತದೆ, ನಿಮ್ದು ಏನು ಕಮ್ಮಿ ಬೀಳಲ್ಲ, ಚಲೋ ಆಗ್ತದೆ.
ಹ್ಮ್.
ಮತ್ತು ನೀವು ಮಾತ್ರ ಎಲ್ಲ ಮಠದಾಗ ಎಲ್ಲ ಚಂದ ಮಾಡ್ಕೊತ ಹೋಗ್ರಿ, ಅದನ್ನೆಲ್ಲ ನಡೀತದೆ. ಮನೆ ಊರಿನವ್ರು ಬೇಲೂರ್ದವ್ರು ಯಾರು ಬಂದಾರಂದ್ರೆ ನಿಮ್ಮ ಹಿರಿ ಮಗನ ಮ್ಯಾಗ ಎಷ್ಟು ಮಾಯ ಅದ ಅಷ್ಟು ಮಾಯ ಬಂದವ್ರ ಮ್ಯಾಗ ಇಟ್ಕೊಂಡು ನಡೀರಿ. ಎಲ್ಲ ನಿಮ್ಮ ಮಠದಾನ ಮಂದಿ ಎಲ್ಲ ನಡೆದ್ರೆಲ್ಲ ಸೂರ್ಯ ಚಂದ್ರ ಇರುತ್ತಾನೆ ನೆಲಗಂಗೆ ಇರುತ್ತಾನೆ, ನಿಮ್ಮ ದಾಸೋಹ ಹಸಿರು ನಿಶಾನೆ ಹಚ್ತದೆ, ಕಮ್ಮಿ ಬೀಳಲ್ಲ.
ಹ್ಮ್.
ಒಳಸ್ತ ಅದೆಲ್ಲ ತಿಳಿದು ಮಾಡ್ಕಿಸಿಂದ್ರೆ ನಾನು ನೋಡಿ ಬಂದೆ.
ಹ್ಮ್.
ನೀವು ಬತ್ತಿ ಸಲ್ನಾಗ ನಾಲಿಗೆ ಹೆಂಗೆ ಇರ್ತದೆ ಹಂಗೆ ಇರಬೇಕು, ಮತ್ತು ಒದ್ದವ್ರು ಚೆಂಡಾಗಿ ನಡಿಬೇಕು.
ಹ್ಮ್. ಹ್ಮ್.
ಏನಪ್ಪ, ಮನೆ ಮಕ್ಕಳಕ್ಕಿಂತ ಹೆಚ್ಚು ಬಂದು ಭಕ್ತರಿಗೆ ನೋಡಬೇಕು. ಇಟ್ಟು ಮಾಡ್ಕೊಂಡು ಹೋದ್ರಿ ಅಂದ್ರೆ ನಿಮಗೆಲ್ಲ ಆನಂದ ಆಗ್ತದೆ. ಮತ್ತು ದೇವ್ರು ನಿಮಗೆಲ್ಲ ಚಲೋ ಮಾಡ್ತಾನೆ. ಎದ್ದು ಕೂತು ಹೇಳಾಗ ಎದ್ದು ಕೂತು ಹಿಂಗೆ ಮಾತು ಹೇಳಿದ್ರು. ಹಾಗೆ ಎಲ್ಲ ಮಾಡಿ ಅದಕ್ಕೆ ಪೈಲೆ ದವಾಖಾನೆಯಿಂದ ಹಚ್ಕೊಟ್ಟು ಇಲ್ಲಿ 5 ಚೀಲ ಸಜ್ಜು ಕೊಡಿಸಿ, 5 ಚೀಲ ಜೋಳ ಬೀಸಿ ಬಾರೋ ಆಚೆಗೆ ಕಾಂಡ ಜಾತ್ರೆಗಿಂತ ಪೈಲೆ ಜಾತ್ರೆ ನೆಮ್ಮದಿ ಆಗ್ತದೆ. ಮತ್ತು ನೀವು ಹೋಗಿ ಮನೆಗೆ ಹೋಗಿ ಅವೆಲ್ಲ ಹಸನು ಮಾಡಿ ಹಳ ಮಾಡಿ ಬೀಸಿಟ್ಟು ಬಾ ಅಂಥೇಳಿ ನನಗೆ ಹಚ್ಚಿಟ್ಟಿದ್ರು ದವಾಖಾನೆಂದು. ನಾ ಎಲ್ಲ ಮಾಡಿ ಬಂದಿದ್ದು, ಅಲ್ಲಿ ಎಲ್ಲ ಮಾಡಿ ಬಂದಿದ್ದ ಬರತನ ಅವರೆಲ್ಲ ಮನ್ಯಾಗ ಸಕ್ಕುಬಾಯಿ ಮಾಡಿಟ್ಟರು ಎಲ್ಲ.